Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಈ ವರ್ಷ ವರಮಹಾಲಕ್ಷ್ಮಿ ವ್ರತ ನಮ್ಮ ಮನೆಯಲ್ಲಿ ಹೇಗೆ ಆಚರಣೆಯನ್ನು ಮಾಡಿದೆ, ಅದರ ಪ್ರಿಪ್ರೇಷನ್ಸ್ ಎಲ್ಲ ಹೇಗಿತ್ತು, ಪ್ರತಿಯೊಂದು ವಿವರಣೆ ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಇದ್ದೀನಿ. ಹಬ್ಬದ ಹಿಂದಿನ ದಿನ ಗುರುವಾರನೇ ಎಲ್ಲ ಪ್ರಿಪ್ರೇಷನ್ಸ್ ಶುರುವಾಗುತ್ತೆ. ವ್ರತಕ್ಕೆ ಇಡುವಂಥ ಬೆಳ್ಳಿ ಸಾಮಾನು, ದೇವ್ರ ಮನೆಯಲ್ಲಿರುವಂಥ ಬೆಳ್ಳಿ ಸಾಮಾನೆಲ್ಲ ಕ್ಲೀನ್ ಮಾಡ್ಕೋತಾ ಬರ್ತೀನಿ. ಈ ಕೆಲಸ ಎಲ್ಲ ಬೆಳಿಗ್ಗೆನೇ ಮುಗಿಸ್ಕೋತೀನಿ. ಬೆಳ್ಳಿ ಸಾಮಾನು ಕ್ಲೀನ್ ಮಾಡೋದಕ್ಕೆ ಕೋಲ್ಗೇಟ್ ಟೂತ್ ಪೌಡರ್, ರೂಪೇರಿ ಲಿಕ್ವಿಡ್ ಜೊತೆಗೆ ಪ್ರಿಲ್ ಅಥವಾ ವಿಮ್ ಲಿಕ್ವಿಡನ್ನು ಯೂಸ್ ಮಾಡ್ತೀನಿ. ಬೆಳ್ಳಿ ಸಾಮಾನು ಕಪ್ಪಗಾಗಿದ್ದರೆ ಮೊದಲು ಕೋಲ್ಗೇಟ್ ಟೂತ್ ಪೌಡರಿಂದ ಅದನ್ನು ಡ್ರೈ ಆಗಿ ಸ್ವಲ್ಪ ಉಜ್ಜಿದ್ರೆ ಕಪ್ಪು ಕಲೆ ಎಲ್ಲ ಹೋಗಿ ಬೆಳ್ಳಿ ಸಾಮಾನು ತುಂಬ ಚೆನ್ನಾಗಿ ಆಗುತ್ತೆ. ಜಾಸ್ತಿ ಕಪ್ಪಾಗಿಲ್ಲ ಅಂತ ಹೇಳಿದ್ರೆ ಸಬೀನಾ ಪೌಡರ್ನ ಯೂಸ್ ಮಾಡಿದ್ರು ಸಹ ತುಂಬ ಚೆನ್ನಾಗಿ ಕ್ಲೀನಾಗೋಗುತ್ತೆ. ಸೊ ನೆಕ್ಸ್ಟು ದೇವ್ರ ಮನೆಯಲ್ಲಿ ದೇವ್ರ ಫೋಟೋಗಳನ್ನೆಲ್ಲ ಒರೆಸ್ಕೊಂಡು ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಗೆಜ್ಜೆ ವಸ್ತ್ರನೂ ಸಹ ದೇವ್ರ ಫೋಟೋಗಳಿಗೆ ಹಾಕ್ತೀನಿ. ಅರಿಶಿನ ಕುಂಕುಮ ಬಟ್ಲು ಎರಡು ಸೆಟ್ ರೆಡಿ ಮಾಡಿ ಇಟ್ಟಿರ್ತೀನಿ. ಒಂದು ಕಳಶದ ಹತ್ರ ಇಡೋದಕ್ಕೆ, ಇನ್ನೊಂದು ಮುತ್ತೈದೆಯರಿಗೆ ಬಂದಾಗ ಕುಂಕುಮವನ್ನು ಕೊಡೋದಕ್ಕೆ. ಕಳಶದ ಹತ್ರ ಇಟ್ಟಿರೋದನ್ನೇ ತೆಗೆದು ಕುಂಕುಮವನ್ನು ಕೊಡೋದಕ್ಕೆ ಉಪಯೋಗಿಸ್ಬಾರ್ದು. ಇನ್ನು ದೇವರ ವಿಗ್ರಹಗಳನ್ನು ಸಹ ತೊಳೆದು ಅದಕ್ಕೆ ಗಂಧ, ಅರಿಶಿನ, ಕುಂಕುಮ ಇಟ್ಟು ರೆಡಿ ಮಾಡ್ಕೋತೀನಿ. ಲಕ್ಷ್ಮೀ ಪೂಜೆಗೆ ತಪ್ಪದೆ ಈ ಒಂದು ಅಲಂಕಾರಿಕ ವಸ್ತು ಅಥವಾ ಗೌರಿ ಸಾಮಾನನ್ನು ತಂದಿಟ್ಕೋಬೇಕು. ಎಲ್ಲದಕ್ಕೂ ಅರಿಶಿನ ಕುಂಕುಮ ಎಲ್ಲ ಹಾಕಿ ರೆಡಿ ಆದಮೇಲೆ ನೆಕ್ಸ್ಟು ವ್ರತದ ದಾರವನ್ನು ಸಿದ್ಧತೆ ಮಾಡ್ಕೋತೀನಿ. ಒಂಬತ್ತು ಎಳೆ ದಾರವನ್ನು ತಗೊಂಡು ಒಂಬತ್ತು ಕಡೆ ಗಂಟುಗಳನ್ನು ಹಾಕಿ ಇಟ್ಕೋಬೇಕು. ನಂತರ ಅದನ್ನು ಸ್ವಲ್ಪ ಅರಿಶಿಣದ ನೀರಿನಲ್ಲಿ ಅರ್ಧ ಗಂಟೆ ತಾಸು ನೆನೆಸಿ ಇಟ್ಕೋಬೇಕು. ಗೌರಿ ಪೂಜೆಗಾದರೆ ಹದಿನಾರು ಎಳೆ ದಾರಕ್ಕೆ ಹದಿನಾರು ಗಂಟು ಹಾಕಬೇಕು. ಇದಕ್ಕೆ ಒಂಬತ್ತು ಎಳೆ ದಾರವನ್ನು ತಗೊಂಡು ಅರಿಶಿಣದ ನೀರಿನಲ್ಲಿ ನೆನೆಸಿಡಬೇಕು. ಇನ್ನು ಕಳಶಕ್ಕೆ ಇಡುವಂಥ ಕಾಯನ್ನು ಸಹ ರೆಡಿ ಮಾಡ್ಕೋಬೇಕು. ಜುಟ್ಟು ಎಕ್ಸ್ಟ್ರಾ ಇದ್ದರೆ ಅದನ್ನೆಲ್ಲ ಚೆನ್ನಾಗಿ ಟ್ರಿಮ್ ಮಾಡಿಕೊಂಡು ಸ್ವಲ್ಪ ಅರಿಶಿಣಕ್ಕೆ ನೀರನ್ನು ಬೆರೆಸ್ಕೊಂಡು ಸ್ವಲ್ಪ ಪನ್ನೀರನ್ನು ಸಹ ಬೆರೆಸ್ಕೋಬೋದು. ಸುತ್ತಲೂ ಅರಿಶಿಣವನ್ನು ಹಚ್ಚಿ ಇದನ್ನು ಸ್ವಲ್ಪ ಡ್ರೈ ಆಗೋದಕ್ಕೆ ಬಿಡಬೇಕು. ಕಳಶದ ಕಾಯಿ ನೀವು ಸೆಲೆಕ್ಟ್ ಮಾಡ್ಕೋಬೇಕಾದ್ರೆ ಬಲ್ತಿರೋದು, ಚೆನ್ನಾಗಿ ನೀರಿರುವಂಥದ್ದು, ಜುಟ್ಟು ಇರುವಂಥ ಕಾಯನ್ನು ಸೆಲೆಕ್ಟ್ ಮಾಡ್ಕೋಬೇಕು. ನಿಮ್ಮ ಕಳಶದ ಚೊಂಬಿಗೆ ಸರಿಯಾಗಿ ಕೂರುವಂಥ ಕಾಯನ್ನು ನೋಡಿ ನೀವು ಸೆಲೆಕ್ಟ್ ಮಾಡ್ಕೋಬೇಕು. ತೆಂಗಿನಕಾಯಿಗೆ ಒಂದು ಪೇಪರ್ ಕಟ್ಟಿಂಗನ್ನು ಮಾಡಿಕೊಂಡು ತೆಂಗಿನಕಾಯಿ ಮಧ್ಯಭಾಗಕ್ಕೆ ಅದನ್ನು ಇಟ್ಟು ಕುಂಕುಮವನ್ನು ಹಚ್ತಾ ಇದ್ದೀನಿ. ಈಗ ತೆಂಗಿನಕಾಯಿ ಡೆಕೋರೇಷನ್ ಮುಗ್ದಿದೆ. ಇದನ್ನು ಚೆನ್ನಾಗಿ ಒಣಗೋದಕ್ಕೆ ಒಂದು ಕಡೆ ಇಡಬೇಕು. ಅರ್ಧ ಗಂಟೆಯಿಂದ ಒಂದು ಗಂಟೆ ಆದಮೇಲೆ ವ್ರತದ ದಾರನೂ ಸಹ ರೆಡಿ ಆಗುತ್ತೆ. ಇದನ್ನು ಸಹ ಒಂದು ಕಡೆ ಸೇಫಾಗಿ ಇಟ್ಕೊಳ್ಳಿ. ಈಗ ಕಳಶಕ್ಕೆ ದೇವರಿಗೆ ಹಾಕಬೇಕಾಗಿರುವಂಥ ಒಡವೆಗಳನ್ನು ಸೆಲೆಕ್ಟ್ ಮಾಡಿಕೊಂಡು ಮೊದಲು ಅದನ್ನು ಹಾಲಿನಿಂದ ತೊಳೆದು ನಂತರ ತೆಗೆದು ಅದನ್ನು ನೀರಿನಿಂದ, ಶುದ್ಧವಾದ ನೀರಿನಿಂದ ತೊಳೆದು ತೆಗೆದಿಡಬೇಕು. ಯಾವುದೇ ಒಡವೆಗಳನ್ನು ಹಾಕಬೇಕಾದ್ರೂ ದೇವ್ರಿಗೆ ನೀವು ಮೊದಲು ಈ ಕೆಲಸವನ್ನು ಮಾಡ್ಕೋಬೇಕು. ಯಾಕೆಂದರೆ ಆ ಒಡವೆಗಳನ್ನು ನೀವು ಮುಂಚೆ ಉಪಯೋಗಿಸಿದ್ರೆ ಅದನ್ನು ತೆಗೆದು ಹಾಗೆ ದೇವರಿಗೆ ಅಥವಾ ಕಳಶಕ್ಕೆ ಹಾಕಬಾರ್ದು. ಮೊದಲು ಹಾಲಿನಿಂದ ನಂತರ ನೀರಿನಿಂದ ಶುದ್ಧಿ ಮಾಡಿಕೊಂಡು ತೆಗೆದಿಡಬೇಕು ಅದನ್ನು. ನಂತರ ಒಂದು ಡ್ರೈ ಬಟ್ಟೆಯಿಂದ ಎಲ್ಲ ಒರೆಸ್ಕೊಂಡು ಒಡವೆಗಳನ್ನು ಸಿದ್ಧ ಮಾಡಿ ಇಟ್ಕೋಬೇಕಾಗತ್ತೆ. ಈ ಕೆಲಸಗಳನ್ನೆಲ್ಲ ನೀವು ಮುಂಚೆನೇ ಮಾಡ್ಕೋಬೇಕು. ಇನ್ನು ನಾನು ಲಕ್ಷ್ಮೀ ಸ್ವರೂಪವಾಗಿ ಲಕ್ಷ್ಮೀ ಬೊಂಬೆಗೆ ಈ ರೀತಿ ಸೀರೆಯನ್ನು ಉಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ.
ಸೀರೆ ಉಡ್ಸುವಂಥ ಕ್ಲಿಪ್ಪಿಂಗು ಮಿಸ್ ಆಗೋಗಿದೆ, ಅದನ್ನು ಹಾಕೋದಕ್ಕೆ ಆಗ್ತಾ ಇಲ್ಲ. ವಿಡಿಯೋ ಎಂಡಿಂಗಲ್ಲಿ ಸ್ಯಾರಿನ ರಿಮೂವ್ ಮಾಡ್ತೀನಿ, ಆಗ ಹೇಗೆ ಅದನ್ನು ಉಡಿಸ್ದೆ ಅಂತ ನಿಮಗೆ ಒಂದು ಐಡಿಯಾ ಬರುತ್ತೆ. ಸೊ ಸ್ಯಾರಿ ಎಲ್ಲ ಉಡಿಸಿ ದೇವ್ರ ಮನೆಯಲ್ಲೇ ಈ ಸಲ ಕಳಶ ಇಡಬೇಕು ಅಂತ ಅಂದ್ಕೊಂಡೆ. ರಾತ್ರಿ ಹತ್ತು ಗಂಟೆ ನಂತರ ಹೊಸಲನ್ನು ಸಹ ಶುದ್ಧಿ ಮಾಡಿಕೊಂಡು ಅರಿಶಿನ, ಕುಂಕುಮ, ರಂಗೋಲಿಗಳನ್ನು ಇಟ್ಕೊಂಡು ರೆಡಿ ಮಾಡ್ಕೋತಾ ಬಂದೆ. ಬಾಗಿಲಿಗೆ ಮಾವಿನ ತೋರಣವನ್ನು ಸಹ ರಾತ್ರಿನೇ ಕಟ್ಕೋತೀನಿ. ಹೂ ಮಾತ್ರ ಬೆಳಿಗ್ಗೆ ಎದ್ದು ಸೈಡ್ಗೆ ಹೂವನ್ನು ಬಿಡ್ತೀನಿ. ಇನ್ನು ರಾತ್ರಿ ಮಲಗೋದಕ್ಕಿಂತ ಮುಂಚೆ ಸ್ಟವ್ವನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಅದಕ್ಕೂ ಸಹ ವಿಭೂತಿ, ಅರಿಶಿನ, ಕುಂಕುಮ ಎಲ್ಲ ಇಟ್ಟು ರೆಡಿ ಮಾಡಿ ಹೋಗ್ತೀನಿ. ಬೆಳಿಗ್ಗೆ ಎದ್ದು ತಲೆಗೆ ಸ್ನಾನ ಮಾಡಿಕೊಂಡು ಮೊದಲು ಸ್ಟವ್ವನ್ನು ಪೂಜೆ ಮಾಡಿ ನೈವೇದ್ಯಕ್ಕೆ ಇಡಬೇಕು. ಆದ್ದರಿಂದ ಇನ್ನು ಕಳಶಕ್ಕೆ ಬೇಕಾಗಿರುವಂಥ ಅಕ್ಷತೆ, ಗಂಧ, ನಂತರ ವ್ರತದ ದಾರ, ತಾಳಿ, ದೀಪದ ಬತ್ತಿಗಳು, ತೆಂಗಿನಕಾಯಿ, ಕಳಶದ ಅಲಂಕಾರಕ್ಕೆ ಕಳಶಕ್ಕೆ ಹಾಕುವ ಪ್ರತಿಯೊಂದು ಸಾಮಾನು ಒಂದು ಕಡೆ ಶೇಖರಣೆ ಮಾಡಿ ಇಟ್ಕೊಂಡು, ಇನ್ನು ವ್ರತದ ಪುಸ್ತಕ ಆಗಿರ್ಬೋದು, ಇನ್ನು ಕಳಶಕ್ಕೆ ಇಡುವಂಥ ಪೀಠ ಆಗಿರ್ಬೋದು, ದೇವ್ರ ಮನೆಯಲ್ಲೆಲ್ಲ ತಂದು ಒಂದು ಕಡೆ ಜೋಡಿಸಿಟ್ಕೊಂಡು ಇಷ್ಟೆಲ್ಲ ಮಾಡೋಷ್ಟೊತ್ತಿಗೆ ಹತ್ತರಿಂದ ಹನ್ನೊಂದು ಗಂಟೆ ಆಯಿತು. ಹೋಗಿ ಮಲಗಿ ಬೆಳಿಗ್ಗೆ ಬೇಗನೆ ಎದ್ದು ತಲೆಗೆ ಸ್ನಾನ ಮಾಡಿಕೊಂಡು ಮೊದಲು ಅಡುಗೆ ಮನೆಗೆ ಬಂದು ಸ್ಟೌವನ್ನು ಪೂಜೆ ಮಾಡಿ ನೈವೇದ್ಯಕ್ಕೆ ಅಕ್ಕಿಯನ್ನು ಕುಕ್ಕರಲ್ಲಿ ಇಟ್ಟಿದ್ದೀನಿ ಬೆಲ್ಲದನ್ನು ಮಾಡೋದಕ್ಕೆ. ಈ ಕೆಲಸವನ್ನು ಬೆಳಿಗ್ಗೆ ಮೊದಲು ಮಾಡಬೇಕು. ಅನ್ನ ಆಗೋಷ್ಟೊತ್ತಿಗೆ ಇಲ್ಲಿ ಕಳಶವನ್ನು ಇಡೋದಕ್ಕೆ ದೇವ್ರ ಮನೆಯಲ್ಲಿ ಸಿದ್ಧ ಮಾಡ್ಕೋತಾ ಇದ್ದೀನಿ. ಒಂದು ಪೀಠವನ್ನು ಇಟ್ಟು ಅದರ ಮೇಲೆ ಅಷ್ಟದಳದ ರಂಗೋಲಿಯನ್ನು ರಂಗೋಲಿ ಪುಡಿಯಿಂದ ಹಾಕ್ಕೊಂಡು ಅದರ ಮೇಲೆ ಸ್ವಲ್ಪ ಅರಿಶಿಣ ಮತ್ತು ಕುಂಕುಮವನ್ನು ಹಾಕೋತಾ ಇದ್ದೀನಿ. ನಂತರ ಅದರ ಮೇಲೆ ಒಂದು ತಟ್ಟೆಯನ್ನು ಇರಿಸ್ಕೊಂಡು ಐದು ಹಿಡಿ ಅಕ್ಕಿಯನ್ನು ಅದರ ಮೇಲೆ ಹಾಕ್ಕೋಬೇಕು. ಹಿಂದೆ ಇಟ್ಟಿರುವಂಥದ್ದು ಲಕ್ಷ್ಮಿಯ ಸ್ವರೂಪ, ಅದಕ್ಕೆ ಸೀರೆಯನ್ನು ಉಡ್ಸಿದ್ದೀನಿ, ಅದಕ್ಕೆ ಕಳಶವನ್ನು ಇಟ್ಟಿಲ್ಲ. ಕಳಶವನ್ನು ಈಗ ಸಿದ್ಧ ಮಾಡ್ಕೋತಾ ಇದ್ದೀನಿ. ಉಂಗುರದ ಬೆರಳಿನಿಂದ ಅಕ್ಕಿ ಮೇಲೆ ಓಂ ಅಂತ ಬರ್ಕೊಂಡು ಅದಕ್ಕೂ ಸ್ವಲ್ಪ ಅರಿಶಿನ ಕುಂಕುಮವನ್ನು ಹಾಕ್ಕೊಂಡು ಕಳಶದ ಚೊಂಬಿಗೆ ನೀರನ್ನು ತುಂಬಿಸ್ಕೊಂಡು ಚಂಬನ್ನು ಮೇಲೆ ಇಡ್ತಾ ಇದ್ದೀನಿ. ಇನ್ನು ಕಳಶಕ್ಕೆ ಬೇಕಾಗಿರುವಂಥ ವಸ್ತುಗಳನ್ನು ಅದರಲ್ಲಿ ಹಾಕಬೇಕು. ಸ್ವಲ್ಪ ಅರಿಶಿನ, ಸ್ವಲ್ಪ ಕುಂಕುಮ, ಅಕ್ಷತೆ, ಗಂಧದ ಪುಡಿ, ಒಂದು ಬೆಳ್ಳಿ ಕಾಯಿನ್ನು, ಪಚ್ಚ ಕರ್ಪೂರ ಸ್ವಲ್ಪ, ಸ್ವಲ್ಪ ಜವ್ವಾದಿ ಪೌಡರ್. ಇದೆಲ್ಲ ಸುಗಂಧ ದ್ರವ್ಯಗಳು, ಲಕ್ಷ್ಮಿಗೆ ತುಂಬ ಪ್ರಿಯವಾದ ವಸ್ತುಗಳು. ಜವ್ವಾದಿ ಪೌಡರನ್ನು ಹಾಕಿ ನಂತರ ಒಂದು ಕೆಂಪು ಹೂವನ್ನು ಹಾಕಿ ಎರಡು ಏಲಕ್ಕಿಯನ್ನು ಹಾಕ್ತಾ ಇದ್ದೀನಿ. ಲಕ್ಷ್ಮೀ ಕಳಶಕ್ಕೆ ನಾನು ಇಷ್ಟು ವಸ್ತುಗಳನ್ನು ಹಾಕ್ತೀನಿ. ಇನ್ನು ಅವರ ಮನೆಯ ಪದ್ಧತಿಯ ಪ್ರಕಾರ ಅವರು ಬೇರೆ ವಸ್ತುಗಳನ್ನು ಹಾಕ್ಕೋಬೋದು. ಇನ್ನು ಐದು ವೀಳ್ಯದೆಲೆಯನ್ನು ಇಟ್ಟು ತೆಂಗಿನಕಾಯಿಯನ್ನು ಇರಿಸಿ ಅದಕ್ಕೆ ಗೆಜ್ಜೆ ವಸ್ತ್ರ, ಹೂವು, ಒಡವೆಗಳಿಂದ ಕಳಶಕ್ಕೆ ಅಲಂಕಾರವನ್ನು ಮಾಡಿಕೊಂಡೆ. ಇನ್ನು ಮಾಡಿಟ್ಟಿರುವಂಥ ನೈವೇದ್ಯವನ್ನು ಕಳಶದ ಮುಂದೆ ಜೋಡಿಸ್ಕೊತಾ ಬಂದೆ. ಐದು ತಟ್ಟೆಗಳನ್ನು ಜೋಡಿಸಿದ್ದೀನಿ. ಗೌರಿ ಸಾಮಾನು ಅಥವಾ ಅಲಂಕಾರಿಕ ವಸ್ತುವನ್ನು ಕಳಶದ ಪಕ್ಕದಲ್ಲಿ ಇಟ್ಕೊಂಡು ಬೇರೆ ನೈವೇದ್ಯಗಳನ್ನು ಕಳಶದ ಮುಂದೆ ಐದು ತಟ್ಟೆಗಳಲ್ಲಿ ಜೋಡಿಸಿದ್ದೀನಿ. ಕೆಲವರು ಮೂರು ತಟ್ಟೆ, ಐದು, ಏಳು, ಒಂಬತ್ತು ಈ ರೀತಿ ಅವರ ಶಕ್ತಿಯ ಅನುಸಾರ ತಟ್ಟೆಗಳನ್ನು ಜೋಡಿಸ್ತಾರೆ.
ತನ್ನೋ ಪ್ರಚೋದಯಾತ್. ಗುರುದೇವಾಯ ಪರಮಪುರುಷಾಯ ಸರ್ವದೇವತಾ ಶಿಖರಾಯ ಸರ್ವ ಅರಿಷ್ಟ ವಿನಾಶಾಯ ತ್ರೈಲೋಕ್ಯಮಸ್ಮ ವೀಣಾವರದಂಡ ಮಂಡಿತಕರಾಯ ಶ್ವೇತ ಪದ್ಮಾಸನ
ಈಗ ಪೂಜಾ ವಿಧಾನವನ್ನು ಪ್ರಾರಂಭ ಮಾಡ್ತೀನಿ. ವರಮಹಾಲಕ್ಷ್ಮಿ ವ್ರತ ಪುಸ್ತಕವನ್ನು ಜೆರಾಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ನೋಡಿಕೊಂಡು ಪೂಜೆಯನ್ನು ಮಾಡ್ತೀನಿ.
ಕ್ಷೀರೋದಾರ್ಣವ ಸಂಭೂತೆ ಕಮಲಾ ಕಮಲಾಲಯೇ ಸುಶ್ರೀತ ಭವಮೇ ಗೇಹೆ ಸುರಾಸುರ ನಮಸ್ಕೃತೆ ಶ್ರೀ ವರಮಹಾಲಕ್ಷ್ಮೀ ದೇವತಾಯ ನಮಃ. ಪದ್ಮಮುಖೇ ನಮಃ. ಪದ್ಮನಾಭಪ್ರಿಯಾಯ ನಮಃ. ಓಂ ರಮಾಯ ನಮಃ. ಪದ್ಮಮಾಲಾಂಬರಾಯ ನಮಃ.
ಷೋಡಶೋಪಚಾರಗಳಾದಮೇಲೆ ಕುಂಕುಮಾರ್ಚನೆಯನ್ನು ಮಾಡಿ ಲಕ್ಷ್ಮಿ ಅಷ್ಟೋತ್ತರವನ್ನು ಪಠಿಸಿ ಲಕ್ಷ್ಮಿಯ ಅಷ್ಟಕವನ್ನು ಪಠಿಸ್ತೀನಿ.
ವರದೆ ದೇವಿ ಭಕ್ತಿಮುಕ್ತಿ ಪ್ರದಾಯಿನಿ ಮಂತ್ರಮೂರ್ತಿ ಮಹಾದೇವಿ ಮಹಾಲಕ್ಷ್ಮಿ ನಮೋಸ್ತುತೆ. ಸರ್ವಜ್ಞೆ ಸರ್ವವರದೆ ಸರ್ವದುಷ್ಟ ಭಯಂಕರಿ ಸರ್ವದುಃಖಹರೆ ದೇವಿ ಮಹಾಲಕ್ಷ್ಮಿ ನಮೋಸ್ತುತೆ. ಆದ್ಯಂತರಹಿತೆ ದೇವಿ. ರಮಣೀಯವೂ ಪವಿತ್ರವೂ ಆದ ಕೈಲಾಸ ಪರ್ವತದ ಶಿಖರದಲ್ಲಿ ಪಾರ್ವತಿಯೊಡನೆ ಆಸೀನನಾದ ಮಹಾದೇವನನ್ನು ನಾರದ, ಪರಾಶರ, ಅಗಸ್ತ್ಯ, ವಾಲ್ಮೀಕಿಗಳೇ ಮೊದಲಾದ ಮಹಾನ್ ತಪಸ್ವಿಗಳು ದರ್ಶನ ಮಾಡಿ ಧನ್ಯರಾದೆವೆಂದುಕೊಂಡರು. ಮಂದಾರ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಅಷ್ಟಕ ಆದಮೇಲೆ ವ್ರತದ ಕಥೆಯನ್ನು ಓದಿ ಲಕ್ಷ್ಮೀ ಗೀತೆಯನ್ನು ಹಾಡಿ ಪೂಜೆಯನ್ನು ನೆರವೇರಿಸ್ತೀನಿ. ಗಂಧದ ಕಡ್ಡಿ, ಕರ್ಪೂರ, ಸಾಂಬ್ರಾಣಿ ಬತ್ತಿ, ಪಂಚಾರತಿಯಿಂದ ಪೂಜೆಯನ್ನು ಮಾಡಿ ನೈವೇದ್ಯವನ್ನು ಸಮರ್ಪಣೆ ಮಾಡಿ ಲಕ್ಷ್ಮಿಗೆ ಪೂಜೆಯನ್ನು ಸಮರ್ಪಣೆ ಮಾಡ್ತೀನಿ. ಇಲ್ಲಿಗೆ ನನ್ನ ಪೂಜಾ ವಿಧಿವಿಧಾನ ಮುಗಿಯುತ್ತೆ. ಆರತಿಗೆ ಮೊದಲು ವ್ರತದ ಕಥೆಯನ್ನು ತಪ್ಪದೇ ಓದಬೇಕು. ಇನ್ನು ಮಂಗಳಾರತಿಯನ್ನು ಮನೆಯವರ ಸಮ್ಮುಖದಲ್ಲಿ ಮಾಡಬೇಕು. ಕೊನೆಯದಾಗಿ ದೇವರ ಹತ್ರ ಇಟ್ಟಿರುವಂಥ ವ್ರತದ ದಾರವನ್ನು ಬಲಗೈಗೆ ಕಟ್ಟಿಸ್ಕೋಬೇಕು. ಪೂಜಾ ವಿಧಿವಿಧಾನ ಎಂಟೂವರೆ ಒಳಗಡೆ ಸಂಪೂರ್ಣ ಆಯಿತು. ತುಂಬ ತೃಪ್ತಿ ಆಯಿತು, ತುಂಬ ಖುಷಿ ಆಯಿತು. ಪೂಜಾ ಮುಹೂರ್ತ ಇದ್ದಿದ್ದು ಬೆಳಿಗ್ಗೆ ಆರೂವರೆಯಿಂದ ಎಂಟೂವರೆ, ಅಷ್ಟರ ಒಳಗಡೆ ನನ್ನ ಪೂಜೆಯೆಲ್ಲ ಮುಗಿದಿತ್ತು. ನಾನು ಪೂಜೆಗೆ ಇಡುವಂಥ ನೈವೇದ್ಯ ರವೆ ಉಂಡೆ ಆಗ್ಬೋದು, ನಿಪ್ಪಟ್ಟಾಗ್ಬೋದು, ಎಲ್ಲನೂ ಬುಧವಾರನೇ ಮಾಡಿ ಇಟ್ಕೊಂಡಿದ್ದೆ. ಆದ್ದರಿಂದ ವ್ರತದ ದಿನ ಯಾವುದೇ ಅಡೆತಡೆ ಇಲ್ಲದೆ ಪೂಜೆ ಟೈಮಿಗೆ ಸರಿಯಾಗಿ ಮುಗೀತು. ಇನ್ನು ಬೆಳಗಿನ ತಿಂಡಿ, ಮಧ್ಯಾಹ್ನ ಊಟ ಎಲ್ಲ ಆದಮೇಲೆ ಸಂಜೆ ಮುತ್ತೈದೆಯರನ್ನು ಕರೆದು ತಾಂಬೂಲ ಕೊಡೋದಕ್ಕೆ ಸಿದ್ಧತೆಯನ್ನು ಮಾಡ್ಕೋತಾ ಬಂದೆ. ಸಂಜೆನೂ ಸಹ ಮತ್ತೊಮ್ಮೆ ಪೂಜೆಯನ್ನು ಮಾಡಿ ಒಂದು ಆರತಿಯನ್ನು ಮಾಡಿ ನೈವೇದ್ಯವನ್ನು ಸಮರ್ಪಣೆ ಮಾಡಬೇಕು. ಸಂಜೆ ಅದಕ್ಕೆಲ್ಲ ಸಿದ್ಧತೆ ಮಾಡಿಕೊಂಡು ಆರು ಗಂಟೆ ನಂತರ ಮತ್ತೆ ದೀಪಗಳನ್ನು ಬೆಳಗಿಸಿ ಪೂಜೆಯನ್ನು ಮಾಡಿ ತಾಯಿಗೆ ನೈವೇದ್ಯವನ್ನು ಸಹ ಸಮರ್ಪಣೆಯನ್ನು ಮಾಡಿದೆ. ಇನ್ನು ನಾನು ಕಳಶವನ್ನು ಶುಕ್ರವಾರ ರಾತ್ರಿನೇ ಕದಲಿಸ್ತೀನಿ. ಒಂಬತ್ತುವರೆ ಮೇಲೆ ನಾನು ಕೆಂಪಾರತಿಯನ್ನು ಮಾಡಿ ಕಳಶವನ್ನು ಸಹ ಇದೇ ದಿನ ಕದಲಿಸ್ತೀನಿ. ಯಾಕೆಂದರೆ ಶನಿವಾರ ಹುಣ್ಣಿಮೆ ಇದ್ದಿದ್ದರಿಂದ ನಾನು ಶುಕ್ರವಾರನೇ ಈ ಕೆಲಸವನ್ನು ಮಾಡಿ ಮುಗಿಸ್ತೀನಿ. ಇನ್ನು ಪೂಜೆ ಎಲ್ಲ ಆದಮೇಲೆ ಮುತ್ತೈದೆಯರನ್ನು ಮನೆಗೆ ಕರೆದು ತಾಂಬೂಲ, ಅರಿಶಿನ ಕುಂಕುಮವನ್ನು ಕೊಡ್ತೀನಿ. ನಾನು ಕೆಲವೊಂದು ಮನೆಗಳಿಗೆ ಅರಿಶಿನ ಕುಂಕುಮಕ್ಕೆ ಹೋಗಿ ಬರ್ತೀನಿ. ಹಿಂದಿನ ವರ್ಷದ ವಿಡಿಯೋಗಳನ್ನು ನೋಡಿದರೆ ನಾನು ಹಾಲ್ನಲ್ಲೇ ದೇವರನ್ನು ಕೂರಿಸಿ ಪೂಜೆಯನ್ನು ಮಾಡ್ತಿದ್ದೆ. ಈ ಸಲ ಸ್ವಲ್ಪ ಸರಳವಾಗಿ ಇರಲಿ ಅಂತ ದೇವ್ರ ಮನೆಯಲ್ಲೇ ಲಕ್ಷ್ಮಿಯ ಒಂದು ಆಕೃತಿ ಆಗ್ಬೋದು, ಕಳಶವನ್ನಾಗ್ಬೋದು ದೇವ್ರ ಮನೆಯಲ್ಲೇ ಕೂರಿಸಿ ಪೂಜೆಯನ್ನು ಮಾಡಿದ್ದೀನಿ. ಪೂಜಾ ಪದ್ಧತಿ ವಿಧಿವಿಧಾನ ಎಲ್ಲ ಹಾಗೆ ಇತ್ತು, ಆದರೆ ಸ್ಥಳ ಮಾತ್ರ ಬದಲಾವಣೆ ಆಗಿತ್ತು ಅಷ್ಟೇ. ಪೂಜೆ ಎಲ್ಲ ಸುಸೂತ್ರವಾಗಿ ಆಯಿತು. ವರಮಹಾಲಕ್ಷ್ಮಿ ಡಾಲ್ಗೆ ಸೀರೆ ಉಡಿಸುವ ಕ್ಲಿಪ್ಪಿಂಗ್ ಅನ್ನೋದು ಮಿಸ್ ಆಗಿದೆ. ಸೊ ಸೀರೆ ಡಿಸ್ಮ್ಯಾಂಟಲ್ ಮಾಡುವ ಕ್ಲಿಪ್ಪಿಂಗ್ಸ್ ಹಾಕ್ತೀನಿ, ಅದನ್ನು ನೋಡಿ. ವರಮಹಾಲಕ್ಷ್ಮಿ ಬೊಂಬೆಗೆ ಕೈಗಳಿರುತ್ತೆ, ಅದಕ್ಕೆ ನಾನು ಸ್ಟೋನ್ ಹ್ಯಾಂಡ್ಸನ್ನು ಫಿಕ್ಸ್ ಮಾಡಿದ್ದೆ, ಅದನ್ನು ತೆಗಿತಾ ಇದ್ದೀನಿ. ಇನ್ನು ಲಕ್ಷ್ಮಿ ಫೇಸನ್ನು ಈ ರೀತಿ ಒಂದು ಪೇಪರನ್ನು ರೋಲ್ ಮಾಡಿಟ್ಕೊಂಡು ಅದಕ್ಕೆ ಫೇಸನ್ನು ಕಟ್ಕೊಂಡಿದ್ದೆ. ಇದು ಕಳಶ ಅಲ್ಲ, ಆದ್ದರಿಂದ ನಾನು ಮೇಲೆ ತೆಂಗಿನಕಾಯಿ ಇಟ್ಟಿಲ್ಲ. ಕಳಶವನ್ನು ನಾನು ಸೆಪ್ರೇಟಾಗಿ ಇಡೋದ್ರಿಂದ ಇದು ಕೇವಲ ಲಕ್ಷ್ಮಿ ಸ್ವರೂಪವಾಗಿ ಒಂದು ಬೊಂಬೆಯಲ್ಲಿ ಸೀರೆಯನ್ನು ಉಡಿಸಿ ಲಕ್ಷ್ಮಿ ಮುಖವನ್ನು ಇಟ್ಕೋತೀನಿ. ಸೊ ಲಕ್ಷ್ಮಿ ಮುಖಕ್ಕೆ ಒಂದು ಹೇರ್ಸನ್ನು ಫಿಟ್ ಮಾಡಿ ಮೇಲ್ಗಡೆ ಕಿರೀಟವನ್ನು ಸಹ ಫಿಟ್ ಮಾಡಿಕೊಂಡಿದ್ದೆ. ಪೇಪರ್ ರೋಲನ್ನು ನೋಡ್ಬೋದು, ಆ ರೋಲನ್ನು ಇಟ್ಟು ಅದಕ್ಕೆ ಫೇಸನ್ನು ಫಿಕ್ಸ್ ಮಾಡ್ಕೊಂಡಿದ್ದೆ. ಸೊ ಈಗ ಸೀರೆಯನ್ನು ನಾನು ಈ ರೀತಿ ಗೊಂಬೆಗೆ ಉಡಿಸಿದ್ದೆ. ಈಗ ಒಂದೊಂದಾಗಿ ರಿಮೂವ್ ಮಾಡ್ತಾ ಇರ್ತೀನಿ. ಬಳೆಯನ್ನು ಸಹ ಹಾಕಿದ್ದೆ. ಲಕ್ಷ್ಮಿ ಅಲಂಕಾರ ಮಾಡೋದು ಅಂದರೆ ಎಷ್ಟು ಖುಷಿ ತರೋಕೊಂಥ ಕೆಲಸ ಅಲ್ವಾ, ನನಗಂತೂ ತುಂಬಾ ಇಷ್ಟ. ಇದು ತುಂಬ ಟೈಮ್ ಕನ್ಸ್ಯೂಮಿಂಗು, ಸ್ವಲ್ಪ ಕ್ರಿಯೇಟಿವಿಟಿ ಆದರೂ ಸಹ ಈ ಕೆಲಸವೆಲ್ಲ ಮಾಡೋದಕ್ಕೆ ತುಂಬಾ ಖುಷಿ ಆಗುತ್ತೆ. ಇನ್ನು ಸೊಂಟದ ಭಾಗಕ್ಕೆ ಒಂದು ದಾರವನ್ನು ಟೈಟಾಗಿ ಕಟ್ಕೊಂಡಿದ್ದೆ, ಅದನ್ನು ತೆಗಿತಾ ಇದ್ದೀನಿ. ಇನ್ನು ಪಲ್ಲು ಪಾರ್ಟ್ ಕಡೆ ಒಂದು ಮೀಟರ್ ಸಣ್ಣದಾಗಿ ಪಲ್ಲು ಪ್ಲೀಟ್ಸನ್ನು ಇಟ್ಕೊಂಡು ಫೋಲ್ಡ್ ಮಾಡ್ಕೊಂಡಿದ್ದೆ. ಅದನ್ನು ವಿ ಶೇಪಲ್ಲಿ ಈ ರೀತಿ ಮುಂದೆ ಇಟ್ಕೊಂಡು ಅದಕ್ಕೆ ದಾರವನ್ನು ಕಟ್ಟಿದ್ದೆ. ಅದನ್ನು ಈಗ ನೀಟಾಗಿ ರಿಮೂವ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಒನ್ ಮೀಟರಷ್ಟು ಪಲ್ಲು ಪಾರ್ಟನ್ನು ಪ್ಲೀಟ್ಸ್ ಮಾಡ್ಕೊಂಡಿದ್ದೆ. ನಂತರ ನಾವು ಹೇಗೆ ಸ್ಯಾರಿಯನ್ನು ಮಿಡಲ್ ಪ್ಲೀಟ್ಸನ್ನು ಮಾಡ್ಕೋತೀವೋ ಅದೇ ರೀತಿ ಪ್ಲೀಟ್ಸನ್ನು ಇಲ್ಲಿ ಮಾಡ್ಕೊಂಡಿದ್ದೀನಿ. ಆದರೆ ಸೀರೆಯನ್ನು ಮಧ್ಯಭಾಗಕ್ಕೆ ಫೋಲ್ಡ್ ಮಾಡಿಕೊಂಡು ಪ್ಲೀಟ್ಸನ್ನು ಚಿಕ್ಕ ಚಿಕ್ಕದಾಗಿ ಇಟ್ಕೊಂಡು ಮೇಲ್ಭಾಗಕ್ಕೆ ಒಂದು ದಾರವನ್ನು ಬಿಗಿಯಾಗಿ ಕಟ್ಕೊಂಡು ಕಂಠದ ಭಾಗಕ್ಕೆ ಆ ದಾರವನ್ನು ಕಟ್ಕೋಬೇಕಷ್ಟೆ. ಇನ್ನು ಕಂಠದ ಭಾಗದಲ್ಲಿ ಒಂದು ಕೋಲನ್ನು ಕಟ್ಕೊಂಡಿದ್ದೀನಿ, ಶೋಲ್ಡರ್ ಪಾರ್ಟ್ ಚೆನ್ನಾಗಿ ಬರಲಿ ಅಂತ. ಸೊ ಹತ್ತರಿಂದ ಹದಿನೈದು ನಿಮಿಷದಲ್ಲಿ ಡಾಲ್ಗೆ ಸೀರೆಯನ್ನು ಈಸಿಯಾಗಿ ಉಡ್ಸ್ಕೋಬೋದು. ಶುಕ್ರವಾರ ರಾತ್ರಿನೇ ಒಂದು ಕೆಂಪಾರತಿಯನ್ನು ಮಾಡಿ ಕಲಶವನ್ನು ಕದಲಿಸ್ಕೊಂಡಿದ್ದೆ. ಇನ್ನು ಇದು ಸರಳವಾಗಿ ವರಮಹಾಲಕ್ಷ್ಮಿ ವ್ರತ ನಮ್ಮ ಮನೆಯಲ್ಲಿ ಆಚರಿಸಿದ ವಿಧಾನ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Take care.